ಇಲ್ಲಿ ನಿಮ್ಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆದು 7ನೇ ಕಂತು 8ನೇ ಕಂತು ಏನಕ್ಕೆ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆ ಒಂದು ವಿಷಯಕ್ಕೆ ನೀವೇನಾದರೂ ಉತ್ತರ ತಿಳ್ಕೊಬೇಕಂದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಏನಕ್ಕೆ ಬಂದಿಲ್ಲ, ಹಾಗಿದ್ರೆ ಯಾವಾಗ ಬರುತ್ತೆ, ಬರಲ್ವಾ ನಿಮಗೆ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಡೌಟ್ ಕಂಪ್ಲೀಟಾಗಿ ಒಂದು ಕ್ಲಾರಿಫಿಕೇಷನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕಂದರೆ ಕೊಡೋ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ನೀಡ್ಬೋದಾಗಿರುತ್ತೆ. ಇಲ್ಲಿ ನಿಮಗೆ ಫಸ್ಟ್ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ಈ ಒಂದು ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರ ನಿಮಗೆಲ್ಲ ವಿಷಯ ಕೂಡ ಗೊತ್ತಾಗೋದು. ವಿಡಿಯೋನ ಕಂಪ್ಲೀಟಾಗಿ ನೋಡೋಕ್ಕೆ ಟ್ರೈ ಮಾಡಿ, ಮಧ್ಯ ಮಧ್ಯೆ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಇಲ್ಲಿ ಮತ್ತೆ ಇಲ್ಲಿ ಸಾಕಷ್ಟು ಜನ ಕಮೆಂಟ್ ಆಗ್ತಾ ಇದ್ದಾರೆ, ನಮಗೆ ಗೃಹಲಕ್ಷ್ಮಿ ಯೋಜನೆದು ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ಏನಕ್ಕೆ ಏನಕ್ಕೆ ಅಂತ. ಇಲ್ಲಿ ನೋಡಿ, ನಿಮ್ಮ ಮನೇಲಿ ಏನಾದರೂ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇದ್ರೆ ಅಂದರೂ ಕೂಡ ನೀವೆಲ್ಲರೂ ಕೂಡ GST number use ಮಾಡೇ ಮಾಡ್ತೀರಾ. ಯಾಕೆಂದರೆ ಕೇಂದ್ರ ಸರ್ಕಾರದಿಂದ ಒಂದು ರೂಲ್ಸ್ ಇದೆ, GST number ಬೇಕೇ ಬೇಕು ಒಂದು ಸಣ್ಣ ಪುಟ್ಟದಿಂದ ಒಂದು ದೊಡ್ಡ ಬಿಸ್ನೆಸ್ ಮಾಡೋವರೆಗೂ ಕೂಡ. ಅದರಿಂದ ನೀವು ಏನಾದರೂ GST ಏನಾದರೂ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ ಮತ್ತು IT ಏನಾದರೂ ಫೈಲ್ ಮಾಡ್ತಾಯಿದ್ದೀರಾ, ರಿಟರ್ನ್ಸ್ ಫೈಲ್ ಮಾಡ್ತಾಯಿದ್ದೀರಾ ಅಂದರೂ ಕೂಡ ಇವೆರಡು ಕಾರಣದಿಂದಾಗಿ ನಿಮಗೆ ಒಂದು ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಬಂದಿರಲ್ಲ. ಮತ್ತು ಇವಾಗ ಏನಾಗ್ತಿದೆ ಅಂದರೆ, ಏಪ್ರಿಲ್ ತಿಂಗಳಲ್ಲಿ ಎಷ್ಟೊಂದು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆದು ಯಾರ್ಯಾರಿಗೆ ಹಣ ಬಂದಿರಲ್ಲ, ಒಂದು ಕಂತಿನ ಹಣನೂ ಕೂಡ ಅವ್ರಿಗೆಲ್ಲರಿಗೂ ಕೂಡ ಬರ್ತಿದೆ. ಕೆಲವ್ರಿಗೆ ಒಂದು 2-3 ತಿಂಗಳದು ಎಲ್ಲವೂ ಕೂಡ ಒಟ್ಟಿಗೆ ಒಂದು 5-10 ಸಾವಿರ ಬರ್ತಿದೆ. ಕೆಲವ್ರಿಗೆ ಏನಾಗ್ತಿದೆ ಅಂದರೆ ಒಂದೊಂದು ವಾರ ಒಂದೊಂದು ಕಂತು ಹಣ ಹಾಕೋ ಬರ್ತಾ ಇದ್ದಾರೆ. ಮೊದಲೇ ಕಂತು ಒಂದು ವಾರ ಹಾಕ್ತಾರೆ, ಎರಡನೇ ಕಂತು ಒಂದು 2 ವಾರ ಬಿಟ್ಟು ಹಾಕ್ತಾರೆ, ಆ ರೀತಿ ಬರ್ತಿದೆ. ನಿಮ್ಗೇನಾದರೂ ಬಂದಿಲ್ಲ ಅಂದರೆ ಒಂದು ಕಂತಿನ ಹಣನೂ ಕೂಡ ಅಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ. ಮತ್ತೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸ್ಕ್ರೀನ್ ಮೇಲೆ ಒಂದು ಪೋಲ್ ಹಾಕಿದ್ದೀನಿ. ಈ ಒಂದು ಪೋಲ್ನ ಸುಮಾರು 2000ಕ್ಕೂ ಅಧಿಕ ಜನ ಅಟೆಂಡ್ ಮಾಡಿದ್ದಾರೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆದು 8ನೇ ಕಂತಿನ ಹಣ ಬಂದ್ಬಿಟ್ಟು ಬಂದಿರೋದು ಕೇವಲ 20% ಜನರಿಗೆ ಅಷ್ಟೇ. ಇನ್ನು 80% ಜನರಿಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆದು 8ನೇ ಕಂತಿನ ಹಣ ಬಂದಿರಲ್ಲ. ಇದನ್ನ ಸ್ವಲ್ಪ ಜಾಸ್ತಿ ಜನ ಅಟೆಂಡ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಇದು ವೇರಿ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ಅಂದರೆ ಇವಾಗ ಏನಾಗಿದೆ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಎಷ್ಟು ಜನ ಕಮೆಂಟ್ ಆಗ್ತಿರೋದು 7ನೇ ಕಂತಿನ ಹಣ ಬಂದಿಲ್ಲ ಮತ್ತು 8ನೇ ಕಂತಿನ ಹಣ ಬಂದಿಲ್ಲ ಅಂತ. ಇಲ್ಲಿ ಫಸ್ಟು ನಿಮಗೆ ಬಿಡುಗಡೆ ಯಾವಾಗ ಆಗಿದೆ ಎಕ್ಸಾಕ್ಟಾಗಿ ಆ ಒಂದು ಡೇಟ್ ಗೊತ್ತಾದರೆ ನೀವು 8ನೇ ಕಂತಿನ ಹಣದ ಬಗ್ಗೆ ಮತ್ತು 7ನೇ ಕಂತಿನ ಹಣದ ಬಗ್ಗೆ ಯಾರು ಕೂಡ ನೀವು ಜಾಸ್ತಿ ಜನ ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗಲ್ಲ, ಎಲ್ಲರೂ ಕೂಡ ಆರಾಮಾಗಿರ್ತಾರೆ, ನಮಗೂ ಕೂಡ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ. ಯಾಕೆಂದರೆ ನಿಮಗೆ ಕರೆಕ್ಟಾಗಿರೋ ಒಂದು ಡೇಟ್ ಗೊತ್ತಾಗ್ತಾಯಿಲ್ಲ. ಅದರಿಂದ ನಿಮ್ಗೆ ಏನಾಗ್ತಿದೆ ಅಂದರೆ, ಗೃಹಲಕ್ಷ್ಮಿ ಯೋಜನೆ ನಮಗೆ 7ನೇ ಕಂತಿನ ಹಣ ಬಂದಿಲ್ಲ, 8ನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ಬರಲ್ವಾ, ಈ ರೀತಿ ಸಾಕಷ್ಟೊಂದು ಪ್ರಶ್ನೆಗಳು ಬರ್ತಿದೆ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆದು 7ನೇ ಕಂತಿನ ಹಣ ಬಿಡುಗಡೆ ಆಗಿ ಕೇವಲ 15 ದಿನಗಳು ಮಾತ್ರ ಕಳೆದಿದೆ. ನೆನಪಿರಲಿ, ಒಂದು ಕಂತಿನ ಹಣ ಎಲ್ಲರ ಖಾತೆಗೂ ಕೂಡ ಸೇರಬೇಕಂದ್ರೆ ಕನಿಷ್ಠ ಅಂದರೂ 30 ದಿನಗಳು ಟೈಮ್ ಬೇಕಾಗುತ್ತೆ. ಅದರಿಂದ ನಿಮ್ಗೆ ಇನ್ನೂ 7ನೇ ಕಂತಿನ ಹಣ ಬಂದಿರಲ್ಲ. ಮತ್ತು 8ನೇ ಕಂತಿನ ಹಣ ಯಾಕೆ ನೀವು ರಿಸೀವ್ ಮಾಡ್ಕೊಂಡಿಲ್ಲ, ನೀವು ಎಷ್ಟೊಂದು ಜನ ಅಂದರೆ, ಇಲ್ಲಿ ನೋಡಿ, 8ನೇ ಕಂತಿನ ಹಣ ಏನಾಗಿದೆ ಅಂದರೆ ಬಿಡುಗಡೆ ಆಗಿ ಕೇವಲ 5 ದಿನಗಳು ಮಾತ್ರ ಕಳೆದಿದೆ. ಅದರಿಂದ ಕೇವಲ 10ರಿಂದ 20% ಜನ ರಿಸೀವ್ ಮಾಡ್ಕೊಂಡಿದ್ರೆ ನಿಮ್ಮ ಖಾತೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆದು 7ನೇ ಕಂತು 8ನೇ ಕಂತಿನ ಹಣ ಬಂದು ಜಮೆ ಆಗುತ್ತೆ. ಮತ್ತು ಈ ಒಂದು ವಿಡಿಯೋನ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಯಾರು ತಲೆ ಕೆಡಿಸ್ಕೊಂಡಿದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್.